ಒಂಬತ್ತುವರೆ ಲಕ್ಷ ಎಕರೆ ಭೂಮಿ ಭೂಮಿ ಈ ದೇಶದಲ್ಲಿ ವಕ್ಫಿನದ್ದಾಗಿದೆ. ಅಧಿಕೃತವಾದ ಆಧಾರಗಳ ಪುರಾವೆಗಳ ಸಮೇತ ಸಾಬೀತು ಮಾಡಲು ಸಾಧ್ಯವಾಗದಂತಹ ಸ್ವತ್ತುಗಳು ವಕ್ಫ್ ಅಲ್ಲ ಅಂತ ಹೇಳುವಂತಹ ಒಂದು ಕಾಲ. ಯಾವುದಾದರೊಂದು ವಕ್ಫ್ ಆಸ್ತಿಯ ಬಗ್ಗೆ ಸಂಶಯ ಬಂದರೆ ಆ ವಿವಾದ ಪರಿಹಾರ ಆಗುವ ತನಕ ಅದು ವಕ್ಫ್ ಅಲ್ಲ ಅಂತ ತೀರ್ಮಾನ ಮಾಡುವಂತಹ ಅಂಶ ಈ ಕಾನೂನಲ್ಲಿದೆ. ಆಂಕರ್ಗಳು ಮಾಡುವಂತಹ ಸ್ವಯಂ ಘೋಷಿತ ಒಂದೇ ವಿಭಾಗದ ಜನರನ್ನು ಕೂರಿಸಿ ಅವರ ಮೂಲಕ ಚರ್ಚೆಗಳನ್ನು ಸಂಘಟಿಸಿ ಮುಸ್ಲಿಂ ಸಮುದಾಯದ ಬಗ್ಗೆ ನಿರಂತರವಾದ ತಪ್ಪು ಮಾಹಿತಿಗಳನ್ನು ಹಂಚುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಸೆಂಟ್ರಲ್ ಗವರ್ಮೆಂಟ್ ಅಂಗೀಕಾರ ಮಾಡಿ ಕಾಯ್ದೆ ಮಾಡಿದಂತಹ ಈ ಒಂದು ಕರಾಳವಾದ ಉಮೀದ್ ಕಾಯ್ದೆ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇಗೊಂಡು ಮುಸ್ಲಿಂ ಸಮುದಾಯಕ್ಕೆ ಖಂಡಿತವಾಗಿಯೂ ನ್ಯಾಯ ಸಿಗುವಂತಹ ಒಂದು ನಾಳೆ ನಾಳೆ ಬರಲಿದೆ ಎನ್ನುವ ಆಶಾಭಾವನೆ ನಾವು ಹೊಂದಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ಮಾಧ್ಯಮಗಳಲ್ಲಿ ವಕ್ಫ್ ಎನ್ನುವ ವಿಚಾರ ತುಂಬಿ ನಿಂತಿದೆ ನಿಂತಿದೆ. ಅದರ ಬಗ್ಗೆ ನಿರಂತರವಾದ ಚರ್ಚೆಗಳು ದೃಶ್ಯಶ್ರಾವ್ಯ ಮಾಧ್ಯಮಗಳಲ್ಲಿ ನಾವು ಕೇಳ್ತಾ ಇದ್ದೇವೆ ಇದ್ದೇವೆ. ಇಂತಹ ಒಂದು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ two thousand twenty four four Umeed ಎನ್ನುವ ಹೆಸರಲ್ಲಿ ವಕ್ಫಿಗೆ ತಿದ್ದುಪಡಿಗಳನ್ನು ತಂದುಕೊಂಡು ತಂದುಕೊಂಡು ಅದರಲ್ಲಿ ಅನೇಕ ರೀತಿಯ ರೀತಿಯ ಸಂವಿಧಾನ ವಿರೋಧಿಯಾದ ಅಂಶಗಳನ್ನು ಕೂಡ ಅಳವಡಿಸಿಕೊಂಡು ಕೊಂಡು ದೇಶದಲ್ಲಿ ವಿಶೇಷವಾಗಿ ಮುಸಲ್ಮಾನರ ವಿರುದ್ಧ ವಿರುದ್ಧ ಅಲ್ಪಸಂಖ್ಯಾತರ ವಿರುದ್ಧ ವಿರುದ್ಧ ವಿಶೇಷವಾದಂತಹ ಒಂದು ದಾಳಿಯನ್ನು ಆಯೋಜಿಸಿ ಆಯೋಜಿಸಿದೆ. ವಕ್ಫ್ ಎಂದರೆ ಏನು ಎನ್ನುವುದರ ಬಗ್ಗೆ ನಾನಿವತ್ತು ಮಾತಾಡಬೇಕಾದ ಅಗತ್ಯ ಇಲ್ಲ ಅಗತ್ಯ ಇಲ್ಲ. ವಿವರವಾಗಿ ಇದರ ಧಾರ್ಮಿಕ ಹಿನ್ನೆಲೆಗಳಲ್ಲಿ ಚರ್ಚಿಸಲ್ಪಟ್ಟಿದೆ ಪಟ್ಟಿದೆ. ಭಾರತ ದೇಶದಲ್ಲಿ ವಕ್ಫಿನ ಪರಂಪರೆ ಆರಂಭಗೊಳ್ಳುವುದು ದೆಹಲಿ ಸಲ್ತನೆಟ್ನಿಂದ. ದೆಹಲಿ ದೆಹಲಿ ಸುಲ್ತಾನರುಗಳು ಒಂದು ಸಾವಿರದ ಇನ್ನೂರ ಆರರಲ್ಲಿ ಆರರಲ್ಲಿ ಇಂದಿಗೆ ಸುಮಾರು ಎಂಟುನೂರ ಹತ್ತೊಂಬತ್ತು ವರ್ಷಗಳ ಹಿಂದೆ ಹಿಂದೆ ಇಂದಿಗೆ ಸುಮಾರು ಎಂಟುನೂರ ಹತ್ತೊಂಬತ್ತು ವರ್ಷಗಳ ಹಿಂದೆ ಹಿಂದೆ ಸುಲ್ತಾನ್ ಕುತುಬುದ್ದೀನ್ ಐಬಕ್ ಐಬಕ್ ಒಂದು ಸಾಮ್ರಾಜ್ಯವನ್ನು ಡೆಲ್ಲಿಯಲ್ಲಿ ಸ್ಥಾಪನೆ ಮಾಡಿದ್ರು ಮಾಡಿದ್ರು. ಅದರೊಂದಿಗೆ ಡೆಲ್ಲಿ ಸುಲ್ತಾನೇಟ್ ಆರಂಭಗೊಂಡಿತ್ತು ಆರಂಭಗೊಂಡಿತ್ತು. ಸುದೀರ್ಘವಾದ ಎಂಟುನೂರು ವರ್ಷಗಳ ಹಿಂದೆ ಹಿಂದೆ ಐಬಕ್ ಪ್ರಾರಂಭ ಮಾಡಿದಂತಹ ಒಂದು ಡೆಲ್ಲಿ ಸಲ್ತನಟ್ ಸಲ್ತನಟ್ ಆಮೇಲೆ ಖಿಲ್ಜಿಗಳು, ಲೋಧಿಗಳು, ತುಘಲಕುಗಳು ಎಲ್ಲರೂ ಆಳ್ವಿಕೆ ಮಾಡಿದ್ರು ಮಾಡಿದ್ರು. ಅದರ ಐತಿಹಾಸಿಕವಾದ ಭಾಗಗಳಿಗೆ ನಾನು ಇವತ್ತು ಪ್ರವೇಶ ಮಾಡುವುದಿಲ್ಲ ಮಾಡುವುದಿಲ್ಲ. ಎಂಟು ನೂರು ವರ್ಷಗಳ ಹಿಂದೆ ಈ ದೇಶದಲ್ಲಿ ವಕ್ಫಿನ ಪರಂಪರೆಯನ್ನ ಡೆಲ್ಲಿ ಸುಲ್ತಾನರುಗಳು ಆರಂಭ ಮಾಡಿದರು ಮಾಡಿದರು. ಅದರ ನಂತರ ಬಂದಂತಹ ಸುಲ್ತಾನಗಳು ಕೂಡ ಕೂಡ ಮುಸ್ಲಿಂ ಸಮುದಾಯದ ಧಾರ್ಮಿಕವಾದ, ಜೀವಕಾರುಣ್ಯಪರವಾದ, ಭಕ್ತಿಪರವಾದ ಕಾರ್ಯಗಳು ಕಾರ್ಯಗಳಿಗಾಗಿ ತಮ್ಮ ಸ್ವತ್ತುಗಳನ್ನು ವಾಗ್ದಾನ ಮಾಡಿದ್ದಾರೆ, ವಕ್ಫು ಮಾಡಿದ್ದಾರೆ ಮಾಡಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರದ ವಿವಾದಿತ ಬಿಲ್ಲಲ್ಲಿ ಏನಿದೆ ಅಂತ ಹೇಳಿದರೆ ಹೇಳಿದರೆ ಅಂದಿನಿಂದ ಇಂದಿನ ತನಕ ನೂರಾರು ವರ್ಷಗಳ ವರ್ಷಗಳ ಚರಿತ್ರೆಯನ್ನು ಅವಲೋಕನ ಮಾಡಿದರೆ ಮಾಡಿದರೆ ಅದರಲ್ಲಿ ಮೌಖಿಕವಾದ ವಕ್ಫನ್ನು ವಕ್ಫು ಅಂತ ಅಂಗೀಕಾರ ಮಾಡುವಂತಿಲ್ಲ ಅಂತಿಲ್ಲ. ವಕ್ಫ್ ಬೈ ಯೂಸರನ್ನ ವಕ್ಫ್ ಅಂತ ಅಂಗೀಕಾರ ಮಾಡುವಂತಿಲ್ಲ ಒಂದಿಲ್ಲ. ಇಂತಹ ಅನೇಕ ವಿವಾದಿತ ಬಿಲ್ಲುಗಳನ್ನು, ಅಂಶಗಳನ್ನು ಆ ಕಾಯ್ದೆಯಲ್ಲಿ ಅವರು ಅಳವಡಿಸಿದ್ದಾರೆ. ಇವತ್ತು ನಮ್ಗೆ ಗೊತ್ತಿದೆ ಗೊತ್ತಿದೆ ನಮ್ಮ ದೇಶದಲ್ಲಿ ಸಿ ಎ ಬಂತು ಬಂತು ಎನ್ ಆರ್ ಸಿಯ ಬಗ್ಗೆ ಚರ್ಚೆಗಳು ಬಂತು ಬಂತು ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ಗಳನ್ನು ತರಲಾಯಿತು ಆಯಿತು. ಅಸ್ಸಾಂನಲ್ಲಿ ಅದರ ದುರಂತ ಫಲಗಳನ್ನು ನೂರಾರು ಲಕ್ಷಾಂತರ ಮಂದಿ ಅನುಭವಿಸಿದ್ರು ಅನುಭವಿಸಿದ್ರು. ಸಹೋದರರು ಗಮನಿಸಬೇಕು ಗಮನಿಸಬೇಕು ಸಿ ಎ ಅಸ್ಸಾಂ ಎನ್ನುವ ರಾಜ್ಯದಲ್ಲಿ ಅದನ್ನು ಚಾಲ್ತಿ ಮಾಡಿದಾಗ ಮೂರು ಕೋಟಿ ಮೂವತ್ತು ಲಕ್ಷ ಲಕ್ಷ ಮನುಷ್ಯರಿರುವಂತಹ ಅಸ್ಸಾಂನಲ್ಲಿ ಸ್ಥಿರವಾದ ಬೇಕಾದ ದಾಖಲೆಗಳ ಕೊರತೆಯಿಂದ ಇಪ್ಪತ್ತು ಲಕ್ಷ ಮಂದಿ ಮಂದಿ ಆ ಸಿ ಎ ಇಂದ ಹೊರಗೆ ಬರುವಂತಹ ಸನ್ನಿವೇಶ ನಿರ್ಮಾಣವಾಯಿತು. ಗಮನಿಸಿ ನೋಡಿ ನೋಡಿ ಈ ಕಾಯ್ದೆ ಬಂತು ಬಂತು ಅನಂತರ ನ್ಯಾಷನಲ್ ರಿಜಿಸ್ಟರ್ ಆಫ್ ಸಿಟಿಸನ್ಶಿಪ್ ಎನ್ನುವ ಎನ್ ಆರ್ ಸಿ ಅನ್ನು ತಂದ್ರು ತಂದ್ರು. ವಿವಿಧ ರೀತಿಯಲ್ಲಿ ವಿಶೇಷವಾಗಿ ಮುಸಲ್ಮಾನರ ಮೇಲೆ ಮೇಲೆ ಅದು ಸಂವಿಧಾನದ ದಾಳಿಯಾಗಿರ್ಬೋದು, ಒಟ್ಟಾರೆ ಅಲ್ಪಸಂಖ್ಯಾತರ ಮೇಲಿರುವ ದಾಳಿಯಾಗಿರ್ಬೋದು, ಅದರ ನೇರವಾದ ದುರಂತಗಳನ್ನು ಅನುಭವಿಸುವ ಜನಾಂಗ ಅಂತ ಹೇಳಿದ ಮುಸಲ್ಮಾನರು ಮುಸಲ್ಮಾನರು ಇಲ್ಲಿ ನೋಡಿ ನೋಡಿ ಯಾರಿಗೂ ಏನು ಹೇಳಬಹುದಾದ, ಯಾವುದೇ ರೀತಿಯಲ್ಲಿ ಅಕ್ರಮ ಮಾಡಬಹುದಾದ, ಬಹಿರಂಗವಾಗಿ ಕೊಲೆ ಮಾಡಬಹುದಾದ, ನಿರಂತರವಾಗಿ ಮುಸ್ಲಿಂ ಸಮುದಾಯದ ಆರಾಧನಾ ಮಂದಿರಗಳ ಮುಂದೆ, ಮಸೀದಿಗಳ ಮುಂದೆ, ಅವರ ಸಂಘ ಸಂಸ್ಥೆಗಳ ಮುಂದೆ ಯಾರಿಗೂ ಬೇಕಾದರೂ ಯಾವುದೇ ರೀತಿಯ ಘೋಷಣೆಗಳನ್ನು ಕೂಗಬಹುದಾದ, ಅದರ ಬಗ್ಗೆ ಯಾರು ಕೂಡ ಕೇಸನ್ನು ತೆಗೆಯಲು ಸಾಧ್ಯವಿಲ್ಲದ ರೀತಿಯಲ್ಲಿ ಒಂದು ಸಮುದಾಯವನ್ನು ನಿರಂತರವಾಗಿ ನಿರಂತರವಾಗಿ ಬೇಟೆಯಾಡುವಂತಹ ಪ್ರಕ್ರಿಯೆ ಪ್ರಕ್ರಿಯೆ ಈ ದೇಶದಲ್ಲಿ ಪ್ರಾರಂಭವಾಗಿ ಅನೇಕ ವರ್ಷಗಳಾಯಿತು. ಅದರ ಮುಂದುವರಿದ ಭಾಗ ಅಂತ ಮಾತ್ರ ಅಲ್ಲ ಮಾತ್ರ ಅಲ್ಲ ಆ ನಿಟ್ಟಿನಲ್ಲಿ ಅತ್ಯಂತ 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 ಭೀಕರವಾದ ಒಂದು ಕಾನೂನನ್ನು ವಕ್ಫ್ ಮೂಲಕ ತರ್ತಾ ಇದ್ದಾರೆ ಇದ್ದಾರೆ. ಗೊತ್ತಿರಬಹುದು ಸಹೋದರೇ ಸಹೋದರೇ ಒಂಬತ್ತುವರೆ ಲಕ್ಷ ಎಕರೆ ಭೂಮಿಗಳು ಒಂಬತ್ತುವರೆ ಲಕ್ಷ ಎಕರೆ ಭೂಮಿ ಭೂಮಿ ಈ ದೇಶದಲ್ಲಿ ವಕ್ಫಿನದ್ದಾಗಿದೆ. ನೀವು ನೋಡಿದ್ದೀರಿ, ಪಾರ್ಲಿಮೆಂಟ್ಗಳಲ್ಲಿ ಚರ್ಚೆಯಾಗಿದೆ. ಇಂಡಿಯನ್ ಆರ್ಮಿಯ ಬಳಿಕ, ಇಂಡಿಯನ್ ರೈಲ್ವೇನ ಬಳಿಕ ಬಳಿಕ ಈ ದೇಶದಲ್ಲಿ ಅತ್ಯಂತ ಹೆಚ್ಚು ಭೂಮಾಲೀಕರು ವಕ್ಫು ಅಂತ ಹೇಳ್ತಾರೆ ಹೇಳ್ತಾರೆ. ಈಗಾಗಲೇ ಆ ಬಗ್ಗೆ ವಿವರಣೆ ಮುಗಿಯಿತು, ನಾನು ಅದನ್ನು ರಿಪೀಟ್ ಮಾಡ ಬಯಸುವುದಿಲ್ಲ. ಈ ಒಂಬತ್ತುವರೆ ಲಕ್ಷ ಆಸ್ತಿ ಎಕರೆ ಭೂಮಿಗಳು ವಕ್ಫ್ ಬೋರ್ಡ್ಗಿದ್ದರೆ ಅದು ವಕ್ಫ್ ಬೋರ್ಡಿನ ಆಸ್ತಿಯಲ್ಲ, ಅದು ಸರ್ಕಾರಗಳ ಆಸ್ತಿಯಲ್ಲ. ನಮ್ಮ ಪೂರ್ವಜರು ಡೆಲ್ಲಿ ಸುಲ್ತಾನತ್ನಿಂದ ಪ್ರಾರಂಭಗೊಂಡು ಈ ದೇಶದಲ್ಲಿ ಸೊತ್ತಿರುವ ಸರ್ವರು ಕೂಡ ಧಾರ್ಮಿಕವಾದ ಅಗತ್ಯಗಳಿಗಾಗಿ, ತಮ್ಮ ಸಮುದಾಯದ ಏಳಿಗೆಗಾಗಿ ಆ ಸೊತ್ತುಗಳನ್ನ ಧಾರ್ಮಿಕವಾಗಿ ದಾನ ಮಾಡಿದ ಕಾರಣಕ್ಕಾಗಿ ಆ ಸೊತ್ತುಗಳು ಬಂದಿದೆ. ಇಲ್ಲಿ ನೋಡಿ, ನಮ್ಮ ಮಸೀದಿಗಳು ವಕ್ಫಿನ ಅಂಡರ್ಲಿದೆ. ಆ ಮಸೀದಿ ವಕ್ಫ್ ಬೋರ್ಡ್ ರಿಜಿಸ್ಟರ್ ಆದಂತ ಹೇಳಿದರೆ ಅದೊಂದು ದಾಖಲೆಗಾಗಿ ನೋಂದಣಿಗೊಂಡಿರಬಹುದು. ಅದರ ಎಲ್ಲ ಅಧಿಕಾರ, ಅದರ ಒಡೆತನ ಆಯಾ ಊರಿನ ಆಯಾ ಮೊಹಲ್ಲಾಗಳ ಸಮಿತಿಗಳ ಅಧೀನದಲ್ಲಿದೆ. ಅದರ ಅರ್ಥ, ಯಾರಾದರೂ ಭೂಮಿಗಳನ್ನ ಕಬಜು ಮಾಡಿ, ಕಬಳಿಕೆ ಮಾಡಿ ವಕ್ಫಿದ್ದು ಅಂತ ಹೇಳಿ ಹೇಳಿ ಅಲ್ಪ ಉಳಿದವರನ್ನ ಆ ಭೂಮಿಯಿಂದ ಒಕ್ಕಲೆಬ್ಬಿಸುವಂತಹ ಪ್ರಯತ್ನ ಮಾಡಿ ದಬ್ಬಾಳಿಕೆ ದೌರ್ಜನ್ಯಗಳನ್ನು ಮಾಡಿದ್ದು ಅಂತ ನಿರಂತರವಾಗಿ ತಪ್ಪು ತಪ್ಪಾಗಿ ವಾರ್ತಾ ಮಾಧ್ಯಮಗಳು ಪ್ರಚಾರ ಮಾಡ್ತಾ ಇದೆ ಮಾಡ್ತಾ ಇದೆ. ಇಲ್ಲಿನ ಆಂಕರ್ಗಳು ಒಂದು ಸಮುದಾಯವನ್ನು ನಿರಂತರವಾಗಿ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಲು ನಿಲ್ಲಿಸಲು ವಿವಿಧ ರೀತಿಯ ರಂಗು ರಂಗಿನ ಕಥೆಗಳನ್ನು ಕಟ್ತಾ ಇದ್ದಾರೆ. ಆಂಕರ್ಗಳು ಮಾಡುವಂತಹ ಸ್ವಯಂ ಘೋಷಿತ ಒಂದೇ ವಿಭಾಗದ ಜನರನ್ನು ಕೂರಿಸಿ ಅವರ ಮೂಲಕ ಚರ್ಚೆಗಳನ್ನು ಸಂಘಟಿಸಿ ಮುಸ್ಲಿಂ ಸಮುದಾಯದ ಬಗ್ಗೆ ನಿರಂತರವಾದ ತಪ್ಪು ಮಾಹಿತಿಗಳನ್ನು ಹಂಚುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಒಂದು ವೇಳೆ ವಕ್ಫಿನ ಅಡಿಯಲ್ಲಿ ಒಂಬತ್ತುವರೆ ಲಕ್ಷ ಎಕರೆ ಆಸ್ತಿ ಇದ್ದರೆ ಸಹೋದರರೇ, ಅದು ಯಾರು ಕೊಟ್ಟದ್ದು? ಸರ್ಕಾರ ಕೊಟ್ಟದಲ್ಲ, ಸರ್ಕಾರದಿಂದ ಮುಸಲ್ಮಾನರು ಪಡೆದದ್ದಲ್ಲ, ಸರ್ಕಾರ ಗ್ರಾಂಟ್ ಕೊಟ್ಟದಲ್ಲ, ಅನುದಾನ ಕೊಟ್ಟದಲ್ಲ. ಮುಸ್ಲಿಂ ಸಮುದಾಯದ ದಾನಿಗಳು ತಮ್ಮ ಸಮುದಾಯದ ಏಳಿಗೆಗಾಗಿ ಅಲ್ಲಾಹನಿಗಾಗಿ ವಕ್ಫು ಮಾಡಿದ್ದು, ಅಲ್ಲಾಹನಿಗಾಗಿ ದಾನ ಮಾಡಿದ್ದು. ಆದ್ದರಿಂದ ಅದರ ಮೇಲೆ ಯಾರಿಗೂ ಕೂಡ ಕೆಂಗಣ್ಣಿರಬೇಕಾದಂತ ಅಗತ್ಯವಿಲ್ಲ. ನಾನು ಹೇಳಿದ ನೋಡಿ, ವಕ್ಫ್ ಯೂಸರ್ ಅನೇಕ ವರ್ಷಗಳಿಂದ ವಕ್ಫಿನ ಆಸ್ತಿಯಾಗಿ ಹಣವನ್ನು ವಕ್ಫ್ ಆಗಿ ಆಚರಣೆ ಮಾಡಿಕೊಂಡು ಬಂದದ್ದಕ್ಕೆ ಇವತ್ತು ದಾಖಲೆಗಳು ಎಲ್ಲಿಂದ ಕೊಡಬೇಕು? ಅದಕ್ಕೆ ನಾನು ಸಿ ಎ ಮುಂದೆ ತಂದೆ. ಸಿ ಎ ಮೂಲಕ ಅಸ್ಸಾಂನಲ್ಲಿ ಇಪ್ಪತ್ತು ಲಕ್ಷ ಮಂದಿಗೆ ಪೌರತ್ವವನ್ನ ಅವರಿಗೆ ಅಲ್ಲಿ ಪ್ರಜೆಗಳಲ್ಲ ಎನ್ನುವುದನ್ನು ಸಾಬೀತುಪಡಿಸಲು ಸಾಧ್ಯವಾಗದೆ ಅವರಲ್ಲಿ ಕಂಗಾಲಾಗಿರುವಾಗ ಮುಂದಿನ ದಿನಗಳಲ್ಲಿ ಈ ಆಕ್ಟಿನ ಮೂಲಕ, ಇವತ್ತಿನ ಉಮೀದ್ ಎನ್ನುವ ಆಕ್ಟಿನ ಮೂಲಕ ನಮ್ಮ ಮಸೀದಿಗಳನ್ನು ಪ್ರೂಫ್ ಮಾಡಲು, ನಮ್ಮ ಮದ್ರಸೆಗಳನ್ನು ಸಾಬೀತು ಮಾಡಲು, ನಮ್ಮ ಕಬರ್ಸ್ಥಾನಗಳನ್ನು ಸಾಬೀತು ಮಾಡಲು, ನಮ್ಮ ದರ್ಗಾಗಳನ್ನು ನಮ್ಮದು ಅಂತ ಹೇಳಲು ಸಾಧ್ಯವಾಗದಂತಹ ಒಂದು ಪರಿಸ್ಥಿತಿ ಬರುವಂತಹ ಒಂದು ಕರಾಳವಾದ ನಾಳೆಯ ಬಗ್ಗೆ ನಾವೆಲ್ಲರೂ ಇವತ್ತು ಎಚ್ಚೆತ್ತುಕೊಳ್ಳಬೇಕಾದಂತಹ ಅಗತ್ಯವಿದೆ. ವಕ್ಫ್ ಯೂಸರ್ಗಳು, ವರ್ಬಲ್ ವಕ್ಫ್ಗಳು, ಮೌಖಿಕ ವಕ್ಫ್ಗಳು, ಇದು ಯಾವುದು ಕೂಡ ವಕ್ಫ್ ಅಲ್ಲ ಅಂತ ಹೇಳಿ ಅವುಗಳನ್ನು ಈ ತನಕ ಯಾರು ಕಬ್ಜ ಮಾಡಿಟ್ಟಿದ್ದಾರೆ ನಿಮ್ಗೆ ಗೊತ್ತಿದೆ. ದೇಶಾದ್ಯಂತ ಕೋಟ್ಯಂತರ ರೂಪಾಯಿ ಮೌಲ್ಯಗಳ ವಸ್ತು ವಕ್ಫ್ ಆಸ್ತಿಗಳನ್ನ ಬಲಾಢ್ಯರು, ಈ ನಾಡಿನ ಶ್ರೀಮಂತರು, ಈ ನಾಡಿನ ಉದ್ಯಮಿಗಳು ಅದನ್ನ ಸ್ವಂತದ್ದಾಗಿ ಅನುಭವಿಸ್ತಾ ಇದ್ದಾರೆ. ವರ್ಷಕ್ಕೆ ಒಂದು ನೂರು ರೂಪಾಯಿ, ಒಂದು ಐದು ನೂರು ರೂಪಾಯಿ ಅಷ್ಟು ಬಾಡಿಗೆ ಮಾತ್ರ ವಕ್ಫಿಗೆ ಕೊಡ್ತಾ ಇದ್ದಾರೆ. ಅಂತದ್ದನ್ನು ಅಲ್ಲಿ ಅದರ ದಾಖಲೆಗಳ ಕೊರತೆಗಳಿವೆ ಎನ್ನುವುದನ್ನ ಅಧಿಕೃತವಾದ ಕಾನೂನುಗಳ ಮೂಲಕ ಅದನ್ನು ಸಮರ್ಥನೆ ಮಾಡಿ ಅವುಗಳನ್ನ ಕಬ್ಜ ಮಾಡಿ ಮುಸಲ್ಮಾನರ ಕೈಯಿಂದ ಅದನ್ನು ತೆಗೆದುಕೊಂಡು ಉಳಿದವರಿಗೆ ಹಂಚುವ, ಅದನ್ನು ಮುಸಲ್ಮಾನರಿಂದ ಅಲ್ಲಿಂದ ಸಂಪೂರ್ಣವಾಗಿ ಹೊರದಬ್ಬುವಂತಹ ಕೆಲಸಗಳು ಮಾಡುವಂತಹ ಒಂದು ಪ್ರಯತ್ನದ ಭಾಗವಾಗಿ ಈ ಕಾಯ್ದೆ, ಈ ಒಂದು ಕಾನೂನು ಇವತ್ತು ನಮ್ಮ ಮುಂದೆ ಬರ್ತಾ ಇದೆ. ಆದ್ದರಿಂದ ಇದನ್ನು ನಾವು ವಿರೋಧ ಮಾಡಬೇಕಾಗಿದೆ ಸಹೋದರರೇ. ಈ ಮೂಲಕ ಅಧಿಕೃತವಾದ ಆಧಾರಗಳ ಪುರಾವೆಗಳ ಸಮೇತ ಸಾಬೀತು ಮಾಡಲು ಸಾಧ್ಯವಾಗದಂತಹ ಸೊತ್ತುಗಳು ವಕ್ಫ್ ಅಲ್ಲ ಅಂತ ಹೇಳುವಂತಹ ಒಂದು ಕಾಲ. ಯೋಚನೆ ಮಾಡಿ ನೋಡಿ, ಯಾವುದಾದರೊಂದು ವಕ್ಫ್ ಆಸ್ತಿಯ ಬಗ್ಗೆ ಸಂಶಯ ಬಂದರೆ ಆ ವಿವಾದ ಪರಿಹಾರ ಆಗುವ ತನಕ ಅದು ವಕ್ಫ್ ಅಲ್ಲ ಅಂತ ತೀರ್ಮಾನ ಮಾಡುವಂತಹ ಅಂಶ ಈ ಕಾನೂನಲ್ಲಿದೆ. ಮತ್ತೊಂದು ಈ ಕಾನೂನಿನ ದುರಂತವನ್ನು ನೋಡಿ, ವಕ್ಫ್ ಮತ್ತು ಸರ್ಕಾರ ತಮ್ಮೊಳಗೆ ಸಂಘರ್ಷದಲ್ಲಿ ಏರ್ಪಟ್ಟರೆ ಇದು ವಕ್ಫಿ ಆಸ್ತಿ ಅಂತ ವಕ್ಫಿನವರು, ಸರ್ಕಾರದಂತ ಸರ್ಕಾರದವರು ಹೇಳಿದರೆ ಅದನ್ನು ತೀರ್ಮಾನ ಮಾಡಬೇಕಾದವರು ಯಾರು? ಸರ್ಕಾರಿ ಅಧಿಕಾರಿ. ಎಂತಹ ವಿಚಿತ್ರವಾದ ಒಂದು ಕಾನೂನು ನೋಡಿ ನೋಡಿ ಯಾವುದೇ ಒಂದು ಕೇಸ್ನಲ್ಲಿ ಆ ಕೇಸಿನ ಆರೋಪಿಯೇ ಅಥವಾ ಕೇಸಿಗೆ ಸಂಬಂಧಪಟ್ಟ ಪಾರ್ಟಿಯೇ ನ್ಯಾಯಾಧೀಶರಾಗುವಂತಹ ಒಂದು ವಿಚಿತ್ರವಾದ ಇದರಲ್ಲಿದೆ. ಆ ಮೂಲಕ ಅತ್ಯಂತ ದುರ್ಬಲವಾದ ಅಂಶಗಳನ್ನು ಸೇರಿಸಿಕೊಂಡು ಯಾವ ರೀತಿಯಲ್ಲಾದರೂ ಮುಸಲ್ಮಾನರ ಕೋಟ್ಯಂತರ ರೂಪಾಯಿಗಳ ಭೂಮಿಗಳನ್ನು, ಸಂಸ್ಥೆಗಳನ್ನು ವಶಪಡಿಸಿಕೊಳ್ಳುವಂತಹ ಒಂದು ಭೀಕರವಾದ ಹುನ್ನಾರ ಇದರಲ್ಲಿ ಅಡಗಿದೆ ಎನ್ನುವುದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಬೇಕು. ಆದ್ದರಿಂದ ಸಹೋದರೇ, ಈ ಬಗ್ಗೆ ಅತ್ಯಂತ ದೊಡ್ಡ ಪ್ರತಿಭಟನೆಗಳು ನಮ್ಮಲ್ಲಿ ನಡೆಯಬೇಕಾದಂತಹ ಅಗತ್ಯವಿದೆ. ಇಲ್ಲಿ ನೋಡಿ, ವಕ್ಫ್ ಬೋರ್ಡ್ ಅಲ್ಲಿ ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ನಲ್ಲಿ ಇಪ್ಪತ್ತೆರಡು ಮೆಂಬರ್ಸ್ ಇದ್ದಾರೆ. ರಾಜ್ಯದ ವಕ್ಫ್ ಬೋರ್ಡ್ಗಳಲ್ಲಿ ಹನ್ನೊಂದು ಮಂದಿ ಮೆಂಬರ್ಸ್ ಗಳಿದ್ದಾರೆ. ಅದರಲ್ಲಿ ಸೆಂಟ್ರಲ್ ವಕ್ಫ್ ಬೋರ್ಡ್ಗಳಲ್ಲಿ ಇವತ್ತೊಂದು ಎಂಟು ಮಂದಿ ಬೇಕಾದ್ರೆ ಮುಸಲ್ಮಾನರಾಗಬಹುದು. ಅದರ ಅದರ ಮೆಂಬರ್ಗಳನ್ನು ನಾವು ಗುರುತಿಸಿದರೆ ಒಂದು ಹತ್ತು ಮಂದಿ ಮುಸಲ್ಮಾನರಾಗಬಹುದು. ಇಪ್ಪತ್ತೆರಡು ಮಂದಿಯಲ್ಲಿ ಹನ್ನೆರಡು ಮಂದಿ ಮುಸಲ್ಮಾನರಾಗಬೇಕಾದಂತ ಅಗತ್ಯವಿಲ್ಲ. ಅಗತ್ಯವಿಲ್ಲ ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ನಲ್ಲೂ ಕೂಡ ಕೂಡ ಮುಸಲ್ಮಾನರಿಗೆ ಬಹುಮತ ಇಲ್ಲ, ಮೆಜಾರಿಟಿ ಇಲ್ಲ ಇಲ್ಲ. ರಾಜ್ಯದ ವಕ್ಫ್ ಬೋರ್ಡ್ ನಲ್ಲಿ ಹನ್ನೊಂದು ಮಂದಿಯಲ್ಲಿ ನಾಲ್ಕು ಮಂದಿ ಮುಸಲ್ಮಾನರಾದ ಸಾಕು ಸಾಕು ಬಾಕಿ ಏಳು ಮಂದಿ ಮುಸಲ್ಮಾನರಾಗಬೇಕಾದಂತ ಅಗತ್ಯವಿಲ್ಲ ಅಗತ್ಯವಿಲ್ಲ. ಅಲ್ಲಿ ಅವರು ಉಳಿದವರೆಲ್ಲರೂ ಮುಸಲ್ಮಾನ್ ಆಗ್ಬೇಕೆನ್ನುವ ಕಡ್ಡಾಯ ಇಲ್ಲ ಇಲ್ಲ. ಈಗ ಸೆಂಟ್ರಲ್ ವಕ್ಫ್ ಬೋರ್ಡ್ ನಲ್ಲಿ, ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ನಲ್ಲಿ ಅದರ ಭಾರತದ ಅಲ್ಪಸಂಖ್ಯಾತ ವ್ಯವಹಾರದ ಮಿನಿಸ್ಟರ್ ಆಗಿರುವ ಜಾರ್ಜ್ ಕುರಿಯನ್ ಅಧ್ಯಕ್ಷರಾಗಿದ್ದಾರೆ. ಮುಂದೆ ಹಿಂದಿನ ದಿನಗಳಲ್ಲಿ ಇಪ್ಪತ್ತೆರಡು ಮಂದಿಯಲ್ಲಿ ಒಬ್ಬ ಇನ್ಚಾರ್ಜ್ ಸೆಂಟ್ರಲ್ ಮಿನಿಸ್ಟರ್ ಮಾತ್ರ ಅದರಲ್ಲಿ ಮೆಂಬರ್ ಆಗುವಂತ ಅವಕಾಶ ಇತ್ತು. ಸಹೋದರರೇ, ಅದರಲ್ಲಿ ಅಧ್ಯಕ್ಷನಾಗುವಂತ ಅವಕಾಶ ಇತ್ತು. ಬಾಕಿ ಇಪ್ಪತ್ತೊಂದು ಮಂದಿ ಕೂಡ ಮುಸಲ್ಮಾನರಾಗುವಂತ ಅವಕಾಶವಿತ್ತು. ಈಗಿನ ಕಾಯ್ದೆಯ ಪ್ರಕಾರ ಇಪ್ಪತ್ತೆರಡು ಮಂದಿಯಲ್ಲಿ ಹತ್ತು ಮಂದಿ ಮಾತ್ರ ಮುಸಲ್ಮಾನರಾಗಿದ್ದು ಹನ್ನೆರಡು ಮಂದಿ ಬಹುಮತ ಮೆಜಾರಿಟಿ ನಾನ್ ಮುಸ್ಲಿಮರಾಗುವಂತ ಅವಕಾಶ ವಕ್ಫಲ್ಲಿದೆ. ಸ್ಟೇಟ್ ಕಮಿಟಿಯಲ್ಲೂ ಕೂಡ ಅದೇ ರೀತಿ. ಇದಲ್ಲದೆ ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ನಲ್ಲೂ ರಾಜ್ಯ ವಕ್ಫ್ ಬೋರ್ಡ್ ಅಲ್ಲೂ ಕಡ್ಡಾಯವಾಗಿ ಎರಡು ಮಂದಿ ನಾನ್ ಮುಸ್ಲಿಮರನ್ನು ಸೇರಿಸಬೇಕು ಅಂತ ಆಯೋಗ ಆದೇಶವನ್ನು ಹೊರಡಿಸಿದೆ. ಈ ಮೂಲಕ ಮುಸ್ಲಿಂ ಸಮುದಾಯದ ಬಗ್ಗೆ ನಿರಂತರವಾಗಿ ಅವರನ್ನ ಒಂದು ಸೇಡಿಗೆ ತಳ್ಳುವ, ಅವರ ವ್ಯಕ್ತಿತ್ವವನ್ನು ನಾಶ ಮಾಡುವ, ಅವರ ಆತ್ಮವೀರ್ಯವನ್ನು ಸಂಪೂರ್ಣವಾಗಿ ಕೆಡಿಸುವ, ಅವರ ಆತ್ಮಾಭಿಮಾನದ ಮೇಲೆ ದಾಳಿ ಮಾಡುವ ಕೆಲಸ ಇವತ್ತು ನಿರಂತರವಾಗಿ ನಡೆಯುವಾಗ ಇದರ ಬಗ್ಗೆ ಸುಪ್ರೀಂ ಕೋರ್ಟ್ ಅಲ್ಲಿ ನಾವು ಚರ್ಚಿಸಿ ಅದರ ಬಗ್ಗೆ ಅಪೀಲ್ಗಳನ್ನು ಸಲ್ಲಿಸಿ ನಮಗೆ ನ್ಯಾಯಯುತವಾದಂತಹ ಒಂದು ತೀರ್ಮಾನ ಬರಬಹುದು ಎನ್ನುವ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಖಂಡಿತವಾಗಿಯೂ ಈ ಸಂದರ್ಭದಲ್ಲಿ ನ್ಯಾಯದ ಮೇಲೆ ನಾವು ನಮ್ಮ ನಂಬಿಕೆಯನ್ನು ಕಳಕೊಂಡಿಲ್ಲ, ಸಂವಿಧಾನದ ಮೇಲೆ ನಂಬಿಕೆಯನ್ನು ಕಳಕೊಂಡಿಲ್ಲ. ಸಂವಿಧಾನ ನಮಗೆ ನೀಡುವ ಸಂರಕ್ಷಣೆ ಮತ್ತು ಭದ್ರತೆ ಅದು ಅದು ನಮಗೆ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಅದರ ಪ್ರತಿಧ್ವನಿ ಉಂಟಾಗಿ ಈ ವಿಚಾರಗಳಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಅಂಗೀಕಾರ ಮಾಡಿ ಕಾಯ್ದೆ ಮಾಡಿದಂತಹ ಈ ಒಂದು ಕರಾಳವಾದ ಉಮೀದ್ ಕಾಯ್ದೆ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇಗೊಂಡು ಮುಸ್ಲಿಂ ಸಮುದಾಯಕ್ಕೆ ಖಂಡಿತವಾಗಿಯೂ ನ್ಯಾಯ ಸಿಗುವಂತಹ ಒಂದು ನಾಳೆ ನಾಳೆ ಬರಲಿದೆ ಎನ್ನುವ ಆಶಾಭಾವನೆ ನಾವು ಹೊಂದಿದ್ದೇವೆ. ಅದಕ್ಕಾಗಿ ನಾವು ಪ್ರತಿಭಟನೆಗಳನ್ನು ಈ ದೇಶಾದ್ಯಂತ ನಿರಂತರವಾಗಿ ನಾವು ಮಾಡಲಿದ್ದೇವೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ.
ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.